ನಮಸ್ಕಾರ ನಾಗೇಶಣ್ಣ, ನಮ್ಮ ಅತ್ತೆ ತುಂಬ ಸೀರಿಯಸ್ ಆಗಿದ್ದಾರೆ ಕಣೋ. ಊಟ ತಿಂಡಿ ನಿಲ್ಲಿಸಿ ನಾಲ್ಕು ದಿನ ಆಯಿತು. ಆಸ್ಪತ್ರೆ ಸೇರಿಸಿದ್ದೀರಾ? ಹೌದು, ಡಾಕ್ಟ್ರು ಮನೆಗೆ ಕರ್ಕೊಂಡು ಹೋಗಿ ಅಂತ ಹೇಳಿಬಿಟ್ರು. ಇನ್ನೇನು ಆ್ಯಂಬುಲೆನ್ಸ್ನಲ್ಲಿ ಕರ್ಕೊಂಡು ಬರ್ತಾರೆ. ಹೌದಾ ಸುಮಾ, ನಾನು ಹೊರಟು ಬರಲೇನಮ್ಮ? ನನ್ನಿಂದ ಏನಾದರೂ ಹೆಲ್ಪ್ ಆಗುತ್ತಾ? ಏನು ಬೇಡ, ಇವರೆಲ್ಲ ಇದ್ದಾರೆ, ಸುಮ್ಮನೆ ವಿಷಯ ತಿಳಿಸೋಣ ಅಂತ ಹೇಳಿದೆ. ಸರಿ ಕಣಮ್ಮ, ಏನಾದರೂ ಅಗತ್ಯವಿದ್ದರೆ ಹೇಳು. ಆಯಿತು. ತಂಗಿ ಸುಮಳ ಜೊತೆ ಮಾತನಾಡಿ ಫೋನ್ ಕೆಳಗಿಟ್ಟೆ. ವರ್ಷಗಳಿಂದ ಕೊರೆಯುತ್ತಿದ್ದ ಯೋಚನೆ ಮತ್ತೆ ಚಾಲೂ ಆಗಿತ್ತು ನನ್ನ ತಲೆಯಲ್ಲಿ. ಸುಮಳ ಅತ್ತೆಯ ಆರೋಗ್ಯ ಸುಮಾರು ಒಂದು ವರ್ಷದಿಂದ ಹೀಗೆ ಏರುಪೇರು ಆಗುತ್ತಿದೆ. ಈ ಬಾರಿ ಏನಾಗುತ್ತದೋ, ಆಕೆಗೆ ಏನಾದರೂ ಆದರೆ ಅವರ ಕುಟುಂಬ ಮುಂದೆ ಏನು ಮಾಡುತ್ತದೋ. ಸುಮಳ ಗಂಡನ್ನ ಅಣ್ಣಂದಿರು ತಮ್ಮ ನಾಲ್ಕು ಜನರ ಯೋಚನೆಗಳು ಯೋಜನೆಗಳು ಏನಾಗುತ್ತವೋ. ಇಲ್ಲ, ಈ ಶಿವುಗಾದರೂ ಸ್ವಲ್ಪ ಮುಂದಾಲೋಚನೆ ಬೇಡವೇ? ಮಕ್ಕಳಿಲ್ಲದ ತನ್ನ ಹಾಗೂ ತನ್ನ ಹೆಂಡತಿಯ ಭವಿಷ್ಯ ಭದ್ರ ಮಾಡಿಕೊಳ್ಳುವ ಸರಳ ಯೋಚನೆಯು ಅವನ ತಲೆಗೆ ಬಾರದೆ. ಸುಮಾ ಅಂತೂ ಯಾವ ವ್ಯವಹಾರವೂ ಅರಿಯದವಳು. ಹೇಳಿದರೂ ಅರ್ಥವಾಗದ ಮೊದ್ದು ಸೂಕ್ಷ್ಮ, ತಿಳಿದುಕೊಳ್ಳುವ ಜಾಣೆ ಅಂತೂ ಇಲ್ವೇ ಇಲ್ಲ. ಗಂಡ ಹೆಂಡಿರಿಬ್ಬರು ಹೀಗೆ ಇರುವುದರಿಂದಲೇ ಈಗ ಸಮಸ್ಯೆ ಬಂದಿರುವುದು. ಮೊನ್ನೆ ಗೌರಿ ಹಬ್ಬಕ್ಕೆ ನಮ್ಮನೆಗೆ ಬಂದಾಗ ಅವಳನ್ನು ಕೂಡಿಸಿಕೊಂಡು ಕೇಳಿದ್ದೆ, ಹೇಳಿದ್ದೆ, ತಿಳಿಸಿದ್ದೆ. ಎಲ್ಲಕ್ಕೂ ಅವಳದು ಒಂದೇ ಉತ್ತರ, ಮನೆ ಒಡೆಯುವ ಮಾತು ಆಡಬೇಡ ನಾಗೇಶಣ್ಣ. ಅಮ್ಮ ಯಾವಾಗಲೂ ಹೇಳ್ತಾ ಇದ್ಲು, ಮನೆ ಒಡೆಯುವ ಕೆಲಸ ಮಾಡಬೇಡ, ತುಂಬ ಪಾಪ ಬರುತ್ತೆ ಅಂತ. ಮನೆ ಒಡೆಯೋದು ಅಲ್ಲಮ್ಮ, ಆಸ್ತಿಯಲ್ಲಿ ಯಾರು ಯಾರಿಗೆ ಎಷ್ಟು ಏನು ಬರುತ್ತೆ ಅಂತ ಸ್ವಲ್ಪ ಗೊತ್ತಿದ್ರೆ ವಾಸಿ ಅಲ್ವಾ? ಅದು ಆಮೇಲೆ ಗೊತ್ತಾಗೇ ಆಗುತ್ತೆ ಅಲ್ವಾ? ನನ್ನ ಹೆಂಡತಿ ಗಂಗಾ ಮಾತು ಸೇರಿಸಿದ್ಲು. ಈಗ ನಿಮ್ಮ ಅತ್ತೆ ಇದ್ದಾರೆ ಸುಮಾ, ಅವರಿಗೆ ಏನಾದರೂ ಆದರೆ ಆಮೇಲೆ ಏನು ಪ್ರಸಂಗ ಬರ್ಬೋದು ಅಂತ ಯೋಚನೆ ಮಾಡಿದ್ಯಾ? ಏನಾಗುತ್ತೆ ಅದಕ್ಕೆ, ಈಗ ಇರುವ ಹಾಗೆ ಆಗಲೂ ಇರ್ತೀವಿ ಅಷ್ಟೇ. ಅವಳ ಮಾತಿಗೆ ತಲೆ ಚಚ್ಚಿಕೊಳ್ಳುವುದೋ ಅಳುವುದೋ ತಿಳಿಯದೆ ಹೋಗಿತ್ತು ನಮಗೆ. ನಿಮ್ಮ ಅತ್ತೆ ವೀಲ್ ಏನಾದರೂ ಬರೆದಿದ್ದಾರೇನೆ? ಅದೆಲ್ಲ ನಂಗೆ ಗೊತ್ತಿಲ್ಲ ನಾಗೇಶಣ್ಣ, ಯಾಕೆ ತಲೆ ಕೆಡಿಸ್ಕೊಳ್ತೀಯಾ? ಉಳಿದವರ ಹಾಗೆ ನಾವು ಆ ಮನೆ ಮಗ ಸೊಸೆ ಅಲ್ವಾ? ಬೇರೆಯವರಿಗೆ ಏನಾಗುತ್ತೋ ಅದೇ ನಮಗೂ.
ಅರವತ್ತು ವರ್ಷ ವಯಸ್ಸಲ್ಲಿ ಇವಳು ಇಷ್ಟು ಅಮಾಯಕಳಾಗಿ ಇರುವುದು ನೋಡಿ ನಾನು ಗಂಗಾ ಏನು ಹೇಳಲು ತಿಳಿಯದೆ ಸುಮ್ಮನಾಗಿದ್ದೆವು. ಬೇರೆಯವರ ಆರೋಗ್ಯ ಇವಳ ಗಂಡನ ಥರ ಹದಗೆಟ್ಟಿಲ್ಲ. ಅವರಿಗೆ ಮಕ್ಕಳಿವೆ. ಆಸ್ತಿಯಲ್ಲಿ ಯಾರಿಗೆ ಎಷ್ಟು ಭಾಗ ಏನು ಪಾಲು ಅಂತ ವಿಂಗಡಿಸದೆ ಹುಯಿಲು ಬರೆಯದೆ ಇವಳ ಅತ್ತೆ ತೀರಿ ಹೋಗಿ ಅನಂತರ ಇವಳ ಗಂಡನಿಗೂ ಏನಾದರೂ ಹೆಚ್ಚು ಕಮ್ಮಿ ಆದರೆ ಸುಮಗೆ ಆಸ್ತಿಯಲ್ಲಿ ಚಿಕ್ಕಾಸು ಕೂಡ ಸಿಗುವುದಿಲ್ಲ. ಅದನ್ನೆಲ್ಲ ಆ ದಿನ ಅವಳಿಗೆ ವಿವರಿಸಿ ಹೇಳಲು ಮನಸ್ಸು ಬರಲಿಲ್ಲ. ಮೊರದ ಬಾಗಿನ ತೆಗೆದುಕೊಂಡು ನಾನು ಕೊಟ್ಟ ಹೊಸ ಸೀರೆ ಉಟ್ಟು ಊರಿಗೆ ಹೊರಟಿದ್ದಳು ಸುಮ. ನಾನೇ ಕಾರಿನಲ್ಲಿ ಕರೆದುಕೊಂಡು ಹೋಗಿ ತುಮಕೂರಿಗೆ ಬಿಟ್ಟು ಬಂದಿದ್ದೆ. ಈ ಬಾರಿ ಅವಳ ಗಂಡ ಶಿವರಾಮ ಜೊತೆಗೆ ಬಂದಿರಲಿಲ್ಲ. ಅಂಗಡಿಯ ಗಾಜಿನ ಬಾಟಲಿ ಬಿದ್ದು ಹೊಡೆದು ಗಾಜಿನ ಚೂರು ಅವನ ಕಾಲಿಗೆ ನೆಟ್ಟು ಗಾಯವಾಗಿತ್ತು. ಶುಗರ್ ಕಂಪ್ಲೇಂಟ್ನ ಪರಿಣಾಮವಾಗಿ ಮೂರು ತಿಂಗಳು ಕಳೆದರೂ ಗಾಯ ಮಾಗಿರಲಿಲ್ಲ. ಎರಡು ದಿನಕ್ಕೊಮ್ಮೆ ಡ್ರೆಸ್ಸಿಂಗ್ ಮಾಡಿಸಿಕೊಂಡು ಕುಂಟುತ್ತಾ ನಡೆಯುತ್ತಿದ್ದ. ನನ್ನ ಜೊತೆ ಬ್ಯಾಂಗ್ಳೂರಿಗೆ ಬನ್ನಿ ಶಿವರಾಮ್, ಡಯಾಬಿಟಿಸ್ ಸ್ಪೆಷಲಿಸ್ಟ್ ಹತ್ರ ಟ್ರೀಟ್ಮೆಂಟ್ ಕೊಡಿಸ್ತೀನಿ. ಗಾಯ ಮಾಗಿದೆ, ಧೂಳು ಬೀಳದೆ ಇರಲಿ ಅಂತ ಬ್ಯಾಂಡೇಜ್ ಹಾಕಿದ್ದಾರೆ ಅಷ್ಟೇ, ಮುಂದಿನ ವಾರ ಬಿಚ್ಚಿ ಬಿಡ್ತಾರೆ ಎಂದಿದ್ದ. ಆಮೇಲೆ ಗೊತ್ತಾಗಿತ್ತು ಶುಗರ್ ಹಿಡಿತದಲ್ಲಿ ಇಡೋಕ್ಕೆ ದಿನಾ ಇನ್ಸುಲಿನ್ ಇಂಜೆಕ್ಷನ್ ತೆಗೆದುಕೊಳ್ತಾನೆ ಅಂತ. ಇತ್ತೀಚೆಗೆ ಮೂತ್ರಕೋಶದಲ್ಲೂ ತೊಂದರೆ ಕಾಣಿಸಿಕೊಂಡಿದೆ ಎಂದು. ಸುಮಾರು ನನ್ನದೇ ವಯಸ್ಸು ಶಿವರಾಮ್ನದು, ಅರವತ್ನಾಲ್ಕು ಅರವತ್ತೈದು ಇರಬೇಕು. ಮುಖ ಮೈ ಎಲ್ಲ ಕೊಂಚ ಊದಿಕೊಂಡಿದೆ. ಯಾಕೋ ತನ್ನ ಅನಾರೋಗ್ಯವನ್ನು ಸೀರಿಯಸ್ ಆಗಿ ತೆಗೆದುಕೊಳ್ಳುತ್ತಿಲ್ಲ ಎನಿಸಿತು. ಸುಮಾ ಈ ವಿಷಯ ನಮ್ಮ ಬಳಿ ಏನು ಹೇಳಲೇ ಇಲ್ವಲ್ಲ. ಅವಳಿಗೆ ಇದೆಲ್ಲ ಏನೆಂದು ಅರ್ಥ ಆಗಿತ್ತೋ ಇಲ್ವೋ ದೇವರೇ ಬಲ್ಲ. ಅನಂತರವೂ ಎರಡು ಮೂರು ಬಾರಿ ಬ್ಯಾಂಗ್ಳೂರಿಗೆ ಬಂದು ನಮ್ಮಲ್ಲಿ ಇದ್ದು ಚಿಕಿತ್ಸೆ ಪಡೆಯುವಂತೆ ಫೋನ್ ಮಾಡಿದ್ದೆ. ಏನೇನೋ ಹಾರಿಕೆಯ ಉತ್ತರ ನೀಡಿದ ಶಿವರಾಮ. ಮುಂದಿನ ಎರಡು ದಿನ ನಾನು ಅದೇ ವಿಷಯ ಮಾತನಾಡುವುದನ್ನು ಕೇಳಿ ನನ್ನ ಹೆಂಡತಿ ಗಂಗಾ, ದೇವರಿಟ್ಟಂತೆ ಆಗ್ತದೆ ಬಿಡಿ, ಸುಮ್ಮನೆ ನೀವು ತಲೆಬಿಸಿ ಮಾಡಿಕೊಂಡು ಬಿ ಪಿ ಏರಿಸ್ಕೋಬೇಡಿ, ನಮ್ಮ ಆರೋಗ್ಯ ಏನಾದರೂ ಆದರೆ ನಮಗೆ ಯಾರಿದ್ದಾರೆ ನೋಡೋಕೆ ಎಂದು ರೇಗಿದ್ಲು. ನಿಜ ಗಂಗಾ, ಆದರೂ ಯೋಚನೆ ಮಾಡದೆ ಇರೋಕ್ಕಾಗೋಲ್ಲ. ಶಿವರಾಮ್ನ ವಿಷಯ ಅವರ ಮನೆಯಲ್ಲಿ ಯಾರಿಗೂ ಕಾಳಜಿನೇ ಇಲ್ಲ. ಸುಮಗೆ ಮೂಗಿಗೆ ಕವಡೆ ಕಲ್ಕೊಂಡು ಕೆಲಸ ಮಾಡುವುದು ಬಿಟ್ಟರೆ ಬೇರೆ ಏನೂ ಗೊತ್ತಾಗೋಲ್ಲ. ದೇವರವಳಿಗೆ ಒಂದು ಮಗುನಾದರೂ ಕೊಟ್ಟಿದ್ರೆ ನನಗೆ ಇಷ್ಟು ವರಿ ಇರ್ತಾ ಇರಲಿಲ್ಲ.
ಹೌದು ರೀ, ಅವರೆಲ್ಲ ಶಿವರಾಮ್ನ ತುಂಬ ಕಡೆಗಣಿಸ್ತಾರೆ. ಆ ಮನುಷ್ಯನಿಗೂ ನೆಟ್ಟಗೆ ವ್ಯಾಪಾರ ಮಾಡಿ ಕೈಲಿ ನಾಲ್ಕು ಕಾಸು ಕೂಡಿ ಹಾಕ್ಕೊಳ್ಳುವ ಯೋಚನೆ ಕೂಡ ಇಲ್ಲ. ಸುಮ ಯಾರಿಗೂ ಲೆಕ್ಕಕ್ಕೇ ಇಲ್ಲ. ಏನು ಮಾಡೋದು, ಎಲ್ಲ ಅವರವರ ಪಡ್ಕೊಂಡು ಬಂದಿದ್ದು ನೋಡಿ. ನಾವು ಊರಿಗೆ ಹೋಗುವ ಟೈಮ್ ಹತ್ರ ಬರ್ತಾ ಇದೆ, ನೆನಪಿರಲಿ. ನಮ್ಮ ಒಬ್ಬನೇ ಮಗ ಪವನ್ ಇಷ್ಟು ವರ್ಷ ದೆಹಲಿಯಲ್ಲಿ ಕೆಲಸ ಮಾಡ್ತಿದ್ದ. ಈಗ ಒಂದು ವರ್ಷದ ಕೆಳಗೆ ಅವನನ್ನು ಕಂಪನಿಯವರೇ ಅಮೇರಿಕಕ್ಕೆ ಕಳಿಸಿದ್ದಾರೆ. ಅವನು ಹೆಂಡತಿ ಮಕ್ಕಳ ಜೊತೆ ಅಲ್ಲಿದ್ದಾನೆ. ನಾವಿಬ್ಬರು ಆರು ತಿಂಗಳ ಅಲ್ಲಿ ಹೋಗಿ ಇರಲು ಏರ್ಪಾಟು ಮಾಡುತ್ತಿದ್ದಾನೆ. ವೀಸಾ ಬರುವುದೊಂದೇ ಬಾಕಿ. ಅಲ್ಲಿಗೆ ಹೋಗಿ ಬಂದ ಅನಂತರ ಸುಮಳ ವಿಷಯಕ್ಕೆ ಪರಿಹಾರ ಹುಡುಕಬೇಕು. ಸುಮಾ ನನ್ನ ಒಬ್ಬಳೇ ತಂಗಿ. ನನಗಿಂತ ಐದು ವರ್ಷ ಚಿಕ್ಕವಳು. ಅದೇನು ಕಾರಣವೋ ಅವಳಿಗೆ ಓದು ತಲೆಗೆ ಹತ್ತಲೇ ಇಲ್ಲ. ಒಂಬತ್ತನೇ ತರಗತಿಯವರೆಗೆ ಹಾಗೂ ಹೀಗೂ ತಳ್ಳಿಸಿಕೊಂಡು ಬಂದವಳು ಎಸ್ ಎಲ್ ಸಿಯಲ್ಲಿ ಕುಳಿತು ಬಿಟ್ಟ ಅವಳನ್ನು ಅಪ್ಪ ಶಾಲೆ ಬಿಡಿಸಿಬಿಟ್ಟಿದ್ದರು. ಹದಿನೆಂಟು ತುಂಬಿ ಹತ್ತೊಂಬತ್ತಕ್ಕೆ ಬಿದ್ದಾಗ ಮದುವೆ ಮಾಡಿಬಿಟ್ಟಿದ್ರು. ಓದಿನಲ್ಲಿ ಮಾತ್ರವಲ್ಲ, ಬೇರೆ ವ್ಯವಹಾರದಲ್ಲೂ ಸುಮಾ ಸ್ವಲ್ಪ ಹಿಂದೆ. ಅಡುಗೆ, ತಿಂಡಿ, ಮನೆಗೆಲಸ ಮಾಡಬಲ್ಲಲೇ ವಿನಃ ದುಡ್ಡು ಕಾಸಿನ ವ್ಯವಹಾರ ಅವಳಿಗೆ ಸುತರಾಂ ಅರ್ಥವಾಗದು. ಮುಗ್ಧತೆ, ದಡ್ಡತನ, ಅಮಾಯಕತೆ ಹಾಗೂ ಅಪಾರ ಒಳ್ಳೆಯತನ ಹೊಂದಿದ್ಲು. ತುಮಕೂರಿನಲ್ಲಿ ಜಮೀನು, ಅಂಗಡಿ, ಮನೆ ಹೊಂದಿದ್ದ ಕುಟುಂಬದ ನಾಲ್ವರು ಗಂಡು ಮಕ್ಕಳಲ್ಲೇ ಮೂರನೆಯವನಾದ ಶಿವರಾಮನಿಗೆ ಸುಮಳ ಜಾತಕ ಕೂಡಿ ಬಂದಿದ್ದು, ವರಸಾಮ್ಯವು ತಕ್ಕ ಮಟ್ಟಿಗೆ ಇದ್ದುದರಿಂದ ಮದುವೆ ನಡೆದಿತ್ತು. ಹುಡುಗನಿಗೆ ತಂದೆ ಇರಲಿಲ್ಲ, ತಾಯಿ ಮಾತ್ರ ಇದ್ದರು. ಜಾಸ್ತಿ ಮಾತನಾಡದೆ ಸುಮ್ಮ ಸುಮ್ಮನೆ ಮುಗುಳ್ನಗುವ ಶಿವರಾಮ ಕೊಂಚ ಗುಂಡು ಗುಂಡಗೆ ಇದ್ದು ಕಿರಾಣಿ ಅಂಗಡಿ ಹಾಕಿಕೊಂಡಿದ್ದ. ಮದುವೆಯಾದ ಕೆಲ ದಿನಗಳಲ್ಲಿ ತಿಳಿದು ಬಂದಿತ್ತು, ಶಿವರಾಮ ಮಾತನಾಡದೆ ಮೌನವಾಗಿರಲು ಕಾರಣ ಅವನು ತೊದಲುತ್ತಿದ್ದುದು ಹಾಗೂ ಅವನಿಗೆ ಅಕ್ಷರ ಜೋಡಿಸಿಕೊಂಡು ಓದಲು ಬಾರದ ನ್ಯೂನತೆ ಇದ್ದದ್ದು. ಅವರ ಅಣ್ಣಂದಿರು ಇಬ್ಬರು ಮದುವೆಯಾಗಿ ಬೇರೆ ಊರುಗಳಲ್ಲಿ ನೌಕರಿ ಮಾಡ್ತಿದ್ರು. ತಮ್ಮ ಜಮೀನು ನೋಡಿಕೊಳ್ಳುತ್ತಾ ತುಮಕೂರಲ್ಲೇ ಇದ್ದ. ಅಪ್ಪ ಅಮ್ಮನಿಗೆ ಮಗಳು ತುಂಬಿದ ಮನೆ ಸೇರಿದ್ದು ಸಮಾಧಾನ ತಂದಿತ್ತು. ಅಂಗಡಿ, ಮನೆ, ಜಮೀನು ಎಲ್ಲವೂ ಸುಮಳ ಅತ್ತೆಯ ಆಸ್ತಿ. ಮಕ್ಕಳು ಸಣ್ಣವರಿದ್ದಾಗ ಆಕೆಯ ಗಂಡ ತೀರಿ ಹೋಗಿದ್ರು. ತನ್ನ ಮೈಮೇಲಿನ ಒಡವೆ ಎಲ್ಲ ಮಾರಿ ಅಂಗಡಿಗೆ ಹಾಕಿ ಮಕ್ಕಳನ್ನು ಸಾಕಿ ಲೇವಾದೇವಿ ನಡೆಸಿ ಆಸ್ತಿ ಗಳಿಸಿದ್ದರಂತೆ ಸುಮಳ ಅತ್ತೆ. ಜೋರು ಗಂಟಲು, ಜೋರು ಸ್ವಭಾವದ ಅತ್ತೆಗೆ ತಗ್ಗಿ ಬಗ್ಗಿ ನಡೆಯುವ ಸೊಸೆ ಸುಮಾ ತುಂಬ ಅನುಕೂಲವಂತೆಯಾಗಿದ್ದಳು. ಸುಮಳ ಭಾವಂದಿರು ಮೈದುನ ಕೂಡ ತುಂಬ ಒರಟು ಮಾತಿನ ಸಿಡುಕು ಸ್ವಭಾವದವರು. ಇವರ ಮನೆಯಲ್ಲಿ ಇಷ್ಟು ಸಾಧು ಸ್ವಭಾವದ ಬಾಯಿಯೇ ಇಲ್ಲದ ಶಿವರಾಮ ಅದು ಹೇಗೆ ಹುಟ್ಟಿಬಿಟ್ಟನೋ.
ಅತ್ತೆಯೋ ಗಂಡನೋ ಭಾವಂದಿರು ಯಾರಾದರೂ ಹೇಳಿದ್ದನ್ನು ಉಭ ಶುಭ ಅನ್ನದೆ ಚಾಚು ತಪ್ಪದೆ ನಡೆಸಿಕೊಡುವ ಸುಮ ಎಲ್ಲರಿಗೆ ಬೇಕಾದವಳಾಗಿದ್ದಳು. ಹೋರಗಿತ್ತಿಯವರು ನಯವಾಗಿ ಮಾತನಾಡಿ ತಮ್ಮ ಕೆಲಸ ಇವಳತ್ರ ತೆಗೆಸುವುದು, ತಮ್ಮ ಮಕ್ಕಳನ್ನು ಇವಳ ಬಳಿ ಬಿಟ್ಟು ಸಿನಿಮಾಕ್ಕೋ ಮತ್ತೆಲ್ಲಿಗೋ ಹೋಗುವುದು ಸಾಮಾನ್ಯವಾಗಿತ್ತು. ಮದುವೆಯಾಗಿ ವರ್ಷಗಳೇ ಕಳೆದರೂ ಸುಮಗೆ ಮಕ್ಕಳಾಗದಿದ್ದುದು ಸ್ವಂತ ಸುಮ ಹಾಗೂ ಶಿವರಾಮ್ ಕೂಡ ಸೇರಿದಂತೆ ಯಾರೂ ತಲೆಕೆಡಿಸಿಕೊಂಡಿರಲಿಲ್ಲ. ಒಮ್ಮೆ ಯಾವುದೋ ಕೆಲಸದ ಮೇಲೆ ತುಮಕೂರಿಗೆ ಹೋಗಿದ್ದಾಗ ಸುಮಳ ಮನೆಗೆ ಭೇಟಿ ನೀಡಿದ್ದೆ. ಬೇಸಿಗೆ ರಜದ ದಿನಗಳು. ಇವಳ ವಾರಗಿತ್ತಿಯವರು ಮಕ್ಕಳೊಂದಿಗೆ ಇವರ ಮನೆಗೆ ಬಂದು ಒಂದು ತಿಂಗಳು ಇರುವುದು ವಾಡಿಕೆ. ಮೂವರು ವಾರಗಿತ್ತಿಯರ ಐದು ಮಕ್ಕಳೊಂದಿಗೆ ಸುಮ ಒಬ್ಬಳೇ ಮನೆಯಲ್ಲಿ ಇದ್ದಳು. ಕಾಲಿನ ತೊಂದರೆ ಇದ್ದು ಸರಿಯಾಗಿ ನಡೆಯಲು ಆಗದ ಚಿಕ್ಕ ಹುಡುಗಿಯೊಂದನ್ನು ಎತ್ತಿಕೊಂಡೇ ಅಡುಗೆ ಮಾಡುತ್ತಾ ಉಳಿದ ಮಕ್ಕಳನ್ನು ಸುಧಾರಿಸುತ್ತಿದ್ದಳು. ಏನಮ್ಮ ಒಬ್ಬಳೇ ಎಲ್ಲ ಮಕ್ಕಳನ್ನು ನೋಡಿಕೊಳ್ತಿದ್ಯಾ, ಉಳಿದವರು ಎಲ್ಲಿ? ಅವರೆಲ್ಲ ಸಿನಿಮಾಕ್ಕೆ ಹೋದರು. ನೀನು ಯಾಕೆ ಹೋಗಲಿಲ್ಲ? ಮಕ್ಕಳು ಗಲಾಟೆ ಮಾಡ್ತಾರೆ, ಪಿಕ್ಚರ್ ನೋಡೋಕ್ಕೆ ಬಿಡೋಲ್ಲ. ನೀನಿವತ್ತು ಮಕ್ಕಳ ಜೊತೆ ಮನೇಲಿರು, ಇನ್ನೊಂದ್ಸಲ ಹೋಗುವೆಯಂತೆ ಅಂದರು. ಅಂಗಡಿ ಬಾಗಿಲು ಹಾಕಿದೆ, ನಿನ್ನ ಗಂಡ ಎಲ್ಲಿ? ನಿನಗೆ ಒಂಚೂರು ಸಹಾಯ ಮಾಡಬಾರ್ದಾ? ಅವರು ಕಂಪನಿ ಜೊತೆ ಹೋಗಿದಾರಣ್ಣ, ಬರುವುದು ಒಂದು ವಾರ ಆಗುತ್ತೆ. ಊರಿನ ನಾಟಕ ಕಂಪನಿ ಹೊರ ಊರುಗಳಲ್ಲಿ ಕ್ಯಾಂಪ್ ಮಾಡುವಾಗ ಅವರ ಜೊತೆ ಇವನು ಹೋಗುವುದುಂಟು. ಸರಿಯಾಗಿ ಮಾತನಾಡಲು ಬಾರದ ಇವನಿಗೆ ಚಾಮರ ಬೀಸುವವನ ಪಾತ್ರವೋ ಇಲ್ಲ ಸೇವಕನ ಪಾತ್ರವೋ ಭಿಕ್ಷುಕನ ಪಾತ್ರವೋ ಕೊಡ್ತಿದ್ರು. ಆ ಪಾಟ್ಗಳ ಡ್ರೆಸ್ ತೊಟ್ಟುಕೊಂಡು ಫೋಟೋ ತೆಗೆಸಿ ಮನೆ ತುಂಬ ಹಾಕಿಕೊಂಡಿದ್ದಾನೆ. ಅಷ್ಟು ದಿನ ಅಂಗಡಿ ವ್ಯಾಪಾರವೂ ಇಲ್ಲ. ಸುಮಳೊಂದಿಗೆ ಈ ವಿಷಯ ಹೇಳಿದರೆ ಹೋಗಲಿ ಬಿಡಣ್ಣ, ಅವರಿಗೆ ಅದೊಂದೇ ಶೋಕಿ ಇರುವುದು, ಅದಕ್ಕೂ ಯಾಕೆ ಅಡ್ಡ ಬರಬೇಕು ಅನ್ನುತ್ತಿದ್ಲು. ಈಗ ಸುಮಳ ವಾರಗಿತ್ತಿಯರ ಮಕ್ಕಳೆಲ್ಲ ದೊಡ್ಡವರಾಗಿ ಸಂಸಾರವಂದಿಗರಾಗಿದ್ದಾರೆ. ಇವಳನ್ನು ಮರೆತೇ ಬಿಟ್ಟಿದ್ದಾರೇನೋ. ಸುಮಳ ಅತ್ತೆಯನ್ನು ಆಸ್ಪತ್ರೆಯಿಂದ ಮನೆಗೆ ಕರೆತಂದದು ಗೊತ್ತಾದಾಗ ನಾನು ಗಂಗಾ ಅವರನ್ನು ನೋಡಲು ಹೋಗಿದ್ದೆವು. ಯಾರನ್ನು ಗುರುತಿಸದೆ ಶೂನ್ಯ ನೋಟ ಬೀರುತ್ತಾ ಹಾಸಿಗೆ ಹಿಡಿದ ಆಕೆ ಜಾಸ್ತಿ ದಿನ ಇರಲಾರರು ಅನಿಸಿತ್ತು.
ಅದರೊಡನೆ ಶಿವರಾಮನ ಆರೋಗ್ಯ ಇನ್ನಷ್ಟು ಬಿಗಡಾಯಿಸಿ ಡಯಾಲಿಸಿಸ್ ಮಾಡಿಸಿಕೊಳ್ಳುವ ಹಂತಕ್ಕೆ ಬಂದಿದ್ದು ಹಾಗೂ ಕಿಡ್ನಿ ಬೇರೆಯದು ಅಳವಡಿಸಲೇಬೇಕು, ಇಲ್ಲವಾದರೆ ಕಷ್ಟ ಎಂದು ಗೊತ್ತಾದಾಗ ಆತಂಕವಾಗಿತ್ತು. ಅವನ ಅಣ್ಣಂದಿರು ಅರವತ್ತೊಂಬತ್ತು ಎಪ್ಪತ್ತು ವರ್ಷದವರು ಹಾಗೂ ತಮ್ಮ ಎಲ್ಲರೂ ಚೆನ್ನಾಗಿದ್ದಾರೆ. ಇವನೊಬ್ಬನ ಅದೇನು ಹಣೆಬರಹೋ. ಜೈನ ಸಂಘದ ವತಿಯಿಂದ ತುಂಬ ಕಡಿಮೆ ಖರ್ಚಿನಲ್ಲಿ ವಾರಕ್ಕೆ ಮೂರು ಬಾರಿ ಡಯಾಲಿಸಿಸ್ ನಡೆಯುತ್ತಿದ್ದರೂ ಅದು ತುಂಬ ದಿನ ನಡೆಯಲಾರದು ಎಂದು ಹೇಳಿಬಿಟ್ಟಿದ್ದರು ಡಾಕ್ಟರ್. ನಾನು ಗಂಗಾ ಸುಮಳ ಜೊತೆ ಮಾತನಾಡಲೆಂದು ಅಲ್ಲಿಯ ದೇವಸ್ಥಾನಕ್ಕೆ ಕರೆದೊಯ್ದೆವು. ಬೆಳ್ಳಗಾದ ತಲೆಕೂದಲು, ಕೆಲಸ ಮಾಡಿ ದಣಿದ ಬಗ್ಗಿದ ದೇಹ, ಸುಕ್ಕುಗಟ್ಟಿದ ಕೈಗಳು, ಸಣ್ಣ ಹುಟ್ಟಿನ ಸುಮ ಮತ್ತೂ ಕೃಶಳಾದಂತೆ ಕುಗ್ಗಿ ಹೋದಂತೆ ಕಂಡು ಖೇದವಾಯಿತು. ನಲವತ್ತು ವರ್ಷ ಇವಳ ಸೇವೆಯನ್ನು ಮನೆಯವರೆಲ್ಲ ತೆಗೆದುಕೊಂಡಿದ್ದಾರೆ. ಯಾರಿಗೂ ಕೃತಜ್ಞತೆ ಅನ್ನುವುದು ಇಲ್ವಾ? ಮಕ್ಕಳಿಲ್ಲ, ಗಂಡನು ಹೋಗಿಬಿಟ್ಟರೆ ಇವಳ ಜೀವನ ಹೇಗೆ ಎನ್ನುವುದು ಯಾರಿಗೂ ಅನಿಸುವುದಿಲ್ವಾ? ಯಾಕೆ ಅನ್ನಿಸಬೇಕು? ಇವಳ ಬಗ್ಗೆ ಕರುಳು ಚುರ್ರ್ ಎನ್ನಲು ಅವರೇನು ಒಡಹುಟ್ಟಿದವರೇ? ಈಗಲಾದರೂ ಪಾಲಿನ ವಿಷಯ ಕೇಳೋಕೆ ಹೇಳು ನಿನ್ನ ಗಂಡನಿಗೆ. ಸುಮ್ಮನೆ ಇದ್ರೆ ಆಗೋಲ್ಲ. ಅತ್ತೆ ಹೀಗೆ ಮಲಗಿರುವಾಗ ಆ ವಿಷಯ ಮಾತನಾಡೋದಾ? ಅವರು ಹುಷಾರಾಗಲಿ ಮೊದಲು. ಹೋಗ್ಲಿ, ಯಾರು ಯಾರಿಗೆ ಎಷ್ಟು ಕೊಡುವುದು ಅಂತ ವೀಲ್ ಬರೆದಿದ್ದಾರಾ? ಅದೆಲ್ಲ ನನಗೇನು ಗೊತ್ತು? ಹಾಗಂದ್ರೆ ಹೇಗೆ ಸುಮಾ, ಆಸ್ತಿ ಭಾಗ ಆಗಲೇಬೇಕಲ್ವಾ? ನಿನ್ನ ಗಂಡನ ಪಾಲಿಗೆ ಏನು ಬರುತ್ತೆ ಅಂತ ಸ್ವಲ್ಪನಾದರೂ ಅಂದಾಜು ಇದೆಯಾ ನಿಂಗೆ? ಈ ವಿಷಯ ಯಾವತ್ತಾದರೂ ಮಾತನಾಡಿದಾನ ಶಿವರಾಮ? ಇಲ್ಲ, ಮುಂದೆ ಯಾವತ್ತೋ ಪಾಲು ಮಾಡ್ತಾರೋ ಅವತ್ತು ನಮಗೂ ಸಿಗುತ್ತಲ್ಲ. ಈಗಿಂದಲೇ ಯಾಕೆ ಈ ಮಾತು? ಹಾಗಲ್ಲಮ್ಮ, ಸಮಯ ಒಂದೇ ಥರ ಇರೋಲ್ಲ. ಆಸ್ತಿ, ಮನೆ, ಜಮೀನು ಅಂದರೆ ಯಾರ ಬುದ್ಧಿ ಹೇಗೆ ತಿರುಗುತ್ತೋ ಹೇಳೋಕ್ಕಾಗೋಲ್ಲ. ಏನೋ ಹಾಗಂದ್ರೆ ಇವರ ಅಣ್ಣ ತಮ್ಮಂದಿರು ಇವರಿಗೆ ಮೋಸ ಮಾಡ್ತಾರೆ ಅಂತನಾ? ಹಾಗೆಲ್ಲ ಹಾಗಲ್ಲ. ನೀನು ಏನೇನು ಹೇಳಬೇಡ ನಾಗೇಶಣ್ಣ. ಈಗ ಆಪರೇಷನ್ ಹೇಗೆ ಮಾಡಿಸ್ತಾರಮ್ಮ? ಲಕ್ಷಾಂತರ ರೂಪಾಯಿ ಖರ್ಚು ಬರುತ್ತೆ. ಅತ್ತೆ ಹುಷಾರಾದ ಮೇಲೆ ಆಪರೇಷನ್ ಮಾಡಿಸ್ತೀನಿ ಅಂತ ಭಾವ ಹೇಳಿದಾರಂತೆ ಇವರಿಗೆ. ಅಲ್ಲಿಯವರೆಗೆ ತಡೆಯುತ್ತೇನಮ್ಮ? ಏನಾದರೂ ಆದರೆ ಮುಂದೆ ಹೇಗೆ ನಿನ್ನ ವಿಷಯ? ಯಾಕೆ ಅಪಶಕುನ ನುಡಿತೀಯಾ? ಭಾವ ಖಂಡಿತ ಮುಂದೆ ನಿಂತು ಆಪರೇಷನ್ ಮಾಡಿಸ್ತಾರೆ, ನೋಡ್ತಾ ಇರು. ಇವಳ ಭಾವನ ಕುರಿತು ಅಚಲ ನಂಬಿಕೆಗೆ ಏನೂ ತಿಳಿಯಲಿಲ್ಲ. ಅವರು ಈ ಬಗ್ಗೆ ಯೋಚನೆಯೇ ಮಾಡಿಲ್ಲ. ನಿನ್ನ ಗಂಡ ಹೋಗೋದನ್ನೇ ಕಾಯ್ತಿದ್ದಾರೆ ಅಂತ ಇವಳಿಗೆ ಹೇಗೆ ತಿಳಿ ಹೇಳುವುದು? ಇವಳ ಅತ್ತೆ ಅದು ಏನೂ ಹೇಳಲಾರದು. ಇನ್ನೂ ಜರೂರಾಗಿ ಕಿಡ್ನಿ ಆಪರೇಷನ್ ಆಗಬೇಕಾಗಿರುವ ಶಿವರಾಮನ ಬಗ್ಗೆ ಯಾರಿಗೂ ಕಾಳಜಿ ಇಲ್ಲ. ಲಕ್ಷಾಂತರ ರೂಪಾಯಿ ಖರ್ಚು ಬರುವಾಗ ಯಾರು ಮುಂದೆ ಬರ್ತಾರೆ? ರಿಟೈರ್ ಆಗಿರುವ ನನಗೂ ಶಿವರಾಮನಿಗೂ ಸಹಾಯ ಮಾಡಲು ಧೈರ್ಯ ಇಲ್ಲ.
ನಾವು ಊರಿಗೆ ವಾಪಸ್ ಬಂದ ಮರುದಿನವೇ ಸುಮಳ ಅತ್ತೆ ತೀರಿ ಹೋಗಿದ್ರು. ಕಾರ್ಯವೆಲ್ಲ ಮುಗಿದ ಮರುದಿನವೇ ನಾನು ಶಿವರಾಮನ ಅಣ್ಣ ತಮ್ಮಂದಿರ ಜೊತೆ ಮಾತಿಗೆ ಇಳಿದಿದ್ದೆ. ಶಿವರಾಮ ಪಾಪ ತುಂಬ ಬಾಧೆ ಅನುಭವಿಸ್ತಾ ಇದ್ದಾರೆ. ಆಪರೇಷನ್ ಎಷ್ಟು ಬೇಗ ಆದರೆ ಅಷ್ಟು ಒಳ್ಳೇದಲ್ವಾ? ಮೂವರು ಸುಮ್ಮನೆ ತಲೆ ಆಡಿಸಿದ್ರು. ಅವರ ಪರಿಸ್ಥಿತಿ ನನಗಿಂತ ನಿಮಗೆ ಚೆನ್ನಾಗಿ ಗೊತ್ತು. ಅಂಗಡಿ ನಡೆಸದೆ ಒಂದು ವರ್ಷವೇ ಆಯ್ತೇನೋ ಅಲ್ವೇ? ಆಪರೇಷನ್ಗೆ ಹಣ ಎಲ್ಲಿಂದ ತರ್ತಾರೆ ಪಾಪ? ಮೂವರು ಮೌನವಾಗಿದ್ರು. ನಿಮ್ಮ ತಾಯಿ ಹೋಗಿ ಇನ್ನು ಹದಿನೈದು ದಿನ ಕೂಡ ಆಗಿಲ್ಲ. ಈ ಟೈಮ್ನಲ್ಲಿ ಮಾತು ತೆಗಿತಾ ಇದ್ದೀನಿ ಅಂತ ಬೇಜಾರು ಮಾಡ್ಕೊಳ್ಬೇಡಿ. ಆಸ್ತಿಯನ್ನು ಭಾಗ ಮಾಡೋದ್ರ ವಿಷಯ ನಿಮ್ಮ ತಾಯಿ ಏನಾದರೂ ಬರೆದಿದ್ದಾರಾ? ಅದಕ್ಕೆ ಯಾಕಿಷ್ಟು ಆತುರ ನಿಮಗೆ? ದೊಡ್ಡಣ್ಣ ಖಾರವಾಗಿ ನುಡಿದಿದ್ರು. ನಿಮ್ಮ ಕೋಪ ನ್ಯಾಯವಾದದ್ದೇ. ನಾನು ಹೇಳುವುದೇನು ಅಂದರೆ ಶಿವರಾಮ್ಗೆ ಆಪರೇಷನ್ ಆಗಬೇಕಾಗಿರೋದು ಈಗ ತುಂಬ ಅಗತ್ಯದ ವಿಷಯ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಏನು ಹಾಗಂದ್ರೆ ಅವನ ಆರೋಗ್ಯದ ವಿಷಯ ನಮಗೆ ಕಾಳಜಿ ಇಲ್ವಾ ಹಾಗಾದರೆ? ತಮ್ಮ ರೇಗಿದ. ಅಯ್ಯೋ, ನಾನೆಲ್ಲಿ ಹಾಗೆ ಹೇಳಿದೆ? ಸದ್ಯಕ್ಕೆ ಸರ್ಜರಿಗೆ ತುಂಬ ಖರ್ಚು ಬರುತ್ತೆ. ಅವರ ಪಾಲಿನದು ಅವರ ಕೈಗೆ ಸಿಕ್ಕರೆ ಅನುಕೂಲ ಅಂತ ಅಷ್ಟೇ. ನೋಡಿ, ಈ ಪಾಲುಗೀಲು ಎಲ್ಲ ನಾವು ಯೋಚನೆನೇ ಮಾಡಿದವರಲ್ಲ. ನಮ್ಮ ತಾಯಿ ಅದರ ಬಗ್ಗೆ ಯಾವತ್ತೂ ಮಾತನಾಡಿಲ್ಲ, ಏನು ಹಿ ವೀಲು ಬರೆದಿಲ್ಲ. ನನಗೆ ಅರ್ಥ ಆಗುತ್ತೆ ನೀವು ಅಣ್ಣ ತಮ್ಮಂದಿರು ಹೇಗಿದ್ದೀರಿ ಅಂತ ನಾನು ನೋಡಿದೇನಲ್ಲ. ನಿಮ್ಮ ಥರ ಹೊಂದಾಣಿಕೆ ಒಗ್ಗಟ್ಟು ಇರೋದು ತುಂಬ ಅಪರೂಪ ಬಿಡಿ. ಈಗ ಸದ್ಯಕ್ಕೆ ಶಿವರಾಮ್ಗೆ ಸರ್ಜರಿ ಆಗಲೇಬೇಕು ಅಂತ ಹೇಳಿಬಿಟ್ಟಿದ್ದಾರಲ್ಲ, ಅದಕ್ಕೆ. ಇದು ನಮ್ಮ ಕುಟುಂಬದ ವಿಷಯ. ಇದೆಲ್ಲ ಅರ್ಜೆಂಟಿಗೆ ಆಗುವ ಕೆಲಸಗಳಲ್ಲ, ಟೈಮ್ ತಗೊಳ್ಳೋದು ಅಂಥದ್ದು. ಇನ್ನು ನಾವು ಯಾರು ಅದೆಲ್ಲ ಯೋಚನೆ ಮಾಡಲೇ ಇಲ್ಲ. ದೊಡ್ಡಣ್ಣ ಎದ್ದು ಹೋದಾಗ ಉಳಿದವರು ಹಿಂದೆ ನಡೆದಿದ್ರು. ನಾನು ತಲೆಯ ಮೇಲೆ ಕೈ ಹೊತ್ತು ಕುಳಿತಿದ್ದೆ. ಇವರು ನಿಧಾನಕ್ಕೆ ಯೋಚನೆ ಮಾಡುವವರಿಗೆ ಶಿವರಾಮನ ಆರೋಗ್ಯ ತಡೆಯುತ್ತದೆಯೇ? ಇವರ ತಾಯಿ ಆಸ್ತಿಗೆ ಹುಯಿಲು ಬರೆದಿಲ್ಲ ಅಂತ ಹೇಳ್ತಿದ್ದಾರೆ, ಅದು ನಿಜವೇ? ಮಕ್ಕಳಿಲ್ಲದ ವಿಧವೆ ಸೊಸೆಗೆ ಅತ್ತೆ ಮನೆಯ ಆಸ್ತಿಯಲ್ಲಿ ಯಾವ ಹಕ್ಕು ಇಲ್ಲವೆಂದು ಗೊತ್ತಿದೆ. ಇವರೆಲ್ಲ ಹೀಗೆ ಮಾಡ್ತಿದ್ದಾರೆ. ಅತ್ತ ಅವನಿಗೆ ಸರ್ಜರಿಗೆ ಸಹಾಯ ಮಾಡುತ್ತಿಲ್ಲ, ಇತ್ತ ಪಾಲು ಕೊಡುತ್ತಿಲ್ಲ. ಕರುಳಿಲ್ಲದ ಜನ. ಇದು ಒಂದು ರೀತಿಯ ಕ್ರೂರ ತಂತ್ರ. ಒಡ ಹುಟ್ಟಿದವನ ಸಾವನ್ನು ಎದುರು ನೋಡ್ತಿದ್ದಾರಲ್ಲ, ಇವರಿಗೆಲ್ಲ ಹೃದಯವೇ ಇಲ್ವೇ? ನಾನು ಶಿವರಾಮನಿಗೆ ಹೇಳಿದ್ದೆ, ಆದಷ್ಟು ಬೇಗ ಪಾಲಾಗಿ ಬಿಡಲಿ, ನಿಮ್ಮ ಸರ್ಜರಿಗೆ ಅನುಕೂಲ ಆಗುತ್ತೆ. ನಿಮ್ಮ ಅಣ್ಣಂದ್ರ ಹತ್ರ ಮಾತನಾಡಿ. ಸದ್ಯಕ್ಕೆ ಹೀಗೆ ನಡೀತಿದೆಯಲ್ಲ, ಯಾಕೆ ಅರ್ಜೆಂಟ್ ಮಾಡೋದು? ಅಣ್ಣಂದಿರ ಮುಂದೆ ನಿಲ್ಲಲು ಹೆದರುವ ಇವನಿಂದ ಪಾಲಿನ ವಿಷಯ ಮಾತನಾಡಲು ಹೇಗೆ ಸಾಧ್ಯ? ಆಸ್ತಿ ಪಾಲಾಗುವ ಮುನ್ನ ನೀನು ಸತ್ತು ಹೋದರೆ ನಿನ್ನ ಹೆಂಡತಿಗೆ ಏನು ಸಿಕ್ಕೋದಿಲ್ಲ ಎಂದು ಇವನಿಗೆ ಹೇಗೆ ಹೇಳುವುದು? ನನಗೆ ತಲೆ ಕೆಟ್ಟಂತಾಗಿ ಊರಿಗೆ ವಾಪಸ್ ಬಂದು ಬಿಟ್ಟಿದೆ. ಮೂರೇ ದಿನದಲ್ಲಿ ನಾನು ಭಯಪಡುತ್ತಿದ್ದ ಸುದ್ದಿ ಬಂದೇ ಬಿಟ್ಟಿತು. ಶಿವರಾಮ ತೀರಿ ಹೋಗಿದ್ದ. ಅವನ ಬ್ಯಾಂಕ್ ಖಾತೆಯಲ್ಲಿದ್ದ ಅಲ್ಪ ದುಡ್ಡಿನ ಜೊತೆ ಅವನ ಅಂಗಡಿಯ ಸಾಮಾನೆಲ್ಲ ಮಾರಿ ನಾನು ಅವನ ಅಣ್ಣಂದಿರು ಕೈಲಿಂದ ಹಣ ಹಾಕಿ ಪಶ್ಚಿಮ ವಾಹಿನಿಗೆ ಹೋಗಿ ಹೇಗೋ ಆಯಿತು ಅನ್ನುವಂತೆ ಕಾರ್ಯವೆಲ್ಲ ಮುಗಿಸಿಕೊಂಡು ಬಂದೆವು. ಊರೆಲ್ಲ ಮಾಡಿದರೆ ತಗುಲುವ ಖರ್ಚು ಭರಿಸಲು ಯಾರೂ ತಯಾರಿರಲಿಲ್ಲ. ಸುಮಳನ್ನು ಅಲ್ಲಿಯೇ ಬಿಟ್ಟು ಬರುವಾಗ ಸಂಕಟವಾಗಿತ್ತು. ಒಂದು ವರ್ಷ ನೀನು ಇಲ್ಲೇ ಇರಬೇಕಮ್ಮ, ಅಷ್ಟರಲ್ಲಿ ನಿನ್ನ ಭಾವಂದಿರು ಏನು ನಿರ್ಧಾರ ತಗೋತಾರೋ ನೋಡೋಣ. ಆ ನಂತರದ ದಿನಗಳಲ್ಲಿ ನಾವು ಅಮೆರಿಕಕ್ಕೆ ಹೋಗುವ ತಯಾರಿಯಲ್ಲಿ ಮುಳುಗಿ ಹೋಗಿದ್ದೆವು.
ದಿನಕ್ಕೊಮ್ಮೆ ಸುಮಳ ಜೊತೆ ಫೋನ್ನಲ್ಲಿ ಮಾತನಾಡ್ತಿದ್ದೆ. ಅವಳು ಧೈರ್ಯವಾಗಿದ್ದಾಳೆಂತ ಅನಿಸಿ ಸ್ವಲ್ಪ ಸಮಾಧಾನವಾಗಿತ್ತು. ಹೊರಡಲು ಇನ್ನು ಮೂರೇ ದಿನ ಉಳಿದಿದ್ದರಿಂದ ಸುಮಗೆ ಕರೆ ಮಾಡಲು ಕೂಡ ಸಮಯ ಸಿಗ್ತಿರ್ಲಿಲ್ಲ. ಅವಳು ಯಾಕೋ ಕರೆ ಮಾಡಿಲ್ಲ. ಅಂದು ಬೆಳಿಗ್ಗೆ ಅಮೆರಿಕಕ್ಕೆ ತೆಗೆದುಕೊಂಡು ಹೋಗಲು ಪ್ಯಾಕ್ ಆದ ಲಗ್ಗೇಜ್ ತೂಕ ಮಾಡುವಾಗ ಕರೆಗಂಟೆ ಸದ್ದು ಮಾಡಿತ್ತು. ಬಾಗಿಲು ತೆರೆದರೆ ಕೈಲಿ ಎರಡು ಸೂಟ್ಕೇಸ್ ಹಿಡಿದು ನಿಂತ ಸುಮ. ಬಾ ಸುಮ, ಏನು ಫೋನ್ ಕೂಡ ಮಾಡದೆ ಬಂದು ಬಿಟ್ಟಿದ್ದಿ, ಒಳಗೆ ಬಾ. ಏಕಾಏಕಿ ಹೀಗೆ ಯಾವತ್ತೂ ಬಂದವಳಲ್ಲ. ಹಾಗೆ ಬರಲು ಅವಳಿಗೆ ಬಿಡುವೂ ಇರ್ತಿರ್ಲಿಲ್ಲ. ಅವಳು ತಿಂಡಿ ತಿನ್ನುವಾಗ ಕೇಳಿದ್ದೆ, ನಿನ್ನ ಮೈದುನ ಹೊರಗಿತ್ತಿ ಹುಷಾರಾಗಿದ್ದಾರೇನಮ್ಮ? ಹೋ, ಅವರಿಬ್ಬರು ಮೊನ್ನೆನೇ ಮನೆ ಖಾಲಿ ಮಾಡಿ ಹೊರಟು ಹೋದರು. ಅದ್ಯಾಕೆ? ನಮ್ಮನೆ ತುಂಬ ಹಳೆದಾಗಿದೆ ಅಲ್ವಾ, ಅದನ್ನು ಕೆಡವಿ ಹೊಸ ಮನೆ ಕಟ್ಟಿಸ್ತಾರಂತೆ. ಅದಕ್ಕೆ ಅವರು ಖಾಲಿ ಮಾಡಿ ಹೈದರಾಬಾದಿಗೆ ಮಗನ ಮನೆಗೆ ಇರಕ್ಕೆ ಹೋಗಿದ್ದಾರೆ. ಮನೆ ಕಟ್ಟಿಸಿ ಆಗುವವರೆಗೂ ನೀನು ಅಣ್ಣನ ಮನೆಯಲ್ಲಿರು ಅಂತ ನನಗೆ ಹೇಳಿದ್ರು ನಮ್ಮ ಬಾವ. ನನ್ನ ಎದೆ ದಸ್ ಎಂದಿತು. ಮನೆ ಕೆಡುವ ಕೆಲಸ ಶುರು ಮಾಡಿದ್ರಾ? ಇನ್ನೂ ಇಲ್ಲ, ಯಾರ್ಯಾರೋ ಬಂದು ನೋಡಿಕೊಂಡು ಹೋದರು. ಈ ವಿಷಯ ಯಾಕೆ ಮುಂಚೆನೇ ಫೋನ್ ಮಾಡಿ ಹೇಳಿಲ್ಲ ನೀನು? ಫೋನ್ ಮಾಡುವುದೇನು ಬೇಡ, ನೀನೇ ಹೋಗಿ ಹೇಳಿಬಿಡು ಅಂತ ಅಂದ್ರು ಬಾವ. ನನಗೆ ಯಾಕೋ ಇದು ಸರಿಯಿಲ್ಲ ಅನಿಸತೊಡಗಿತು. ಅವಳ ಬಾವ, ಮೈದುನ ಎಲ್ಲರ ಫೋನಿಗೂ ಕರೆ ಮಾಡಿದರೆ ಯಾರೂ ಕರೆ ತೆಗೆದುಕೊಳ್ಳುತ್ತಿಲ್ಲ. ಗಂಗು ತಡೆದರೂ ಕೇಳದೆ ಕಾರು ಹತ್ತಿ ತುಮಕೂರು ತಲುಪಿದೆ. ಸುಮಾ ಮನೆಯ ಗೇಟಿಗೆ ದಪ್ಪ ಚೈನ್ ಸುತ್ತಿ ಬೀಗ ಹಾಕಲಾಗಿತ್ತು. ಪಕ್ಕದ ಮನೆಯವರನ್ನು ಕೇಳಿದೆ. ಮನೆ, ಅಂಗಡಿ, ಜಮೀನು ಎಲ್ಲ ಸೇಲಿ ಮಾಡಿಬಿಟ್ರು. ಈಗ ಮನೆಯಲ್ಲಿ ಯಾರೂ ಇಲ್ಲ, ಎಲ್ಲರೂ ಬೇರೆ ಕಡೆ ಹೋಗಿದ್ದಾರೆ ಅನಿಸುತ್ತೆ. ಪರಿಸ್ಥಿತಿಯ ವಾಸ್ತವತೆ ಅರ್ಥವಾಗುತ್ತಿದ್ದಂತೆ ಸಿಟ್ಟು ಹೇರಿದರೂ ಏನು ಮಾಡಲಾಗದ ಅಸಹಾಯಕ ಸ್ಥಿತಿ ಆವರಿಸಿತು. ಕಾನೂನು ರೀತಿ ಸುಮಳ ಮನೆಯವರು ಮಾಡುವುದರಲ್ಲಿ ತಪ್ಪೇನೂ ಇಲ್ಲ. ಶಿವರಾಮ್ ಇಲ್ಲದಿರುವಾಗ ಇವಳ ಅತ್ತೆಯ ಸ್ವಯಾರ್ಜಿತ ಆಸ್ತಿಯಲ್ಲಿ ಇವಳಿಗೆ ಹಿಸ್ಸೆ ಕೊಡಬೇಕಾಗಿಲ್ಲ. ಆದರೆ ಮಾನವೀಯತೆಯ ದೃಷ್ಟಿಯಲ್ಲಿ ನೋಡಿದರೆ ಮಕ್ಕಳಿಲ್ಲದ ಇವಳನ್ನು ಬರಿಗೈಯಲ್ಲಿ ಮನೆಯಿಂದ ಕಳಿಸಿ ಆಸ್ತಿಯೆಲ್ಲ ಮಾರಿ ತಮ್ಮಲ್ಲೇ ಹಂಚಿಕೊಂಡಿದ್ದು ಆಕ್ಷೇಪ ಅನಿಸಿಬಿಡುತ್ತದೆ. ವಾಪಸ್ ಬರುವಾಗ ಎರಡು ಗಂಟೆಯ ದಾರಿ ಪೂರ್ತಿ ನನಗೆ ಅಮೆರಿಕಕ್ಕೆ ಹೊರಡುವ ಪ್ರೋಗ್ರಾಂ ಏನು ಮಾಡುವುದು ಎಂಬ ಯೋಚನೆಯಲ್ಲಿಯೇ ಕಳೆದಿತ್ತು. ಬೆಳಿಗ್ಗೆ ಒಂಬತ್ತಕ್ಕೆ ಮನೆ ಬಿಟ್ಟವನು ವಾಪಸ್ ತಲುಪಿದಾಗ ಮಧ್ಯಾಹ್ನ ಮೂರು ಗಂಟೆ ಹೊಡೆದಿತ್ತು. ಸುಮ ಊಟ ಮುಗಿಸಿ ಕೋಣೆಯಲ್ಲಿ ಮಲಗಿದ್ದಳು. ತನಗೆ ಮೋಸವಾಗಿರುವುದು, ನಾವು ನಾಲ್ಕು ದಿನ ಊರಿಗೆ ಹೋಗಬೇಕಾಗಿರುವುದು, ಇದೆಲ್ಲ ಯೋಚನೆಯೇ ಇಲ್ಲದೆ ಮಲಗಿರುವ ಅವಳೇ ಪುಣ್ಯವಂತಳು. ಎಲ್ಲ ಆಸ್ತಿ ಮಾರಿಬಿಟ್ಟಿದ್ದಾರೆ ಗಂಗಾ ಅಲ್ಲಿ. ಇವಳ ಮನೆಯವರು ಯಾರೂ ಇಲ್ಲ. ಎಂಥ ಕಟುಕರು ನೋಡು, ಸುಳ್ಳು ಹೇಳಿ ಇವಳನ್ನು ನಮ್ಮ ಮನೆಗೆ ಕಳಿಸಿಬಿಟ್ಟಿದ್ದಾರಲ್ಲ. ನಮ್ಮ ಪ್ರಯಾಣದ ಗತಿ ಏನ್ರಿ? ಇವತ್ತಿಗೆ ನಾಲ್ಕನೇ ದಿನ ರಾತ್ರಿ ಫ್ಲೈಟ್ ಹತ್ತಬೇಕು, ನೆನಪಿದ್ಯಾ? ಗಂಗಾಳ ಧ್ವನಿಯಲ್ಲಿ ವ್ಯಗ್ರತೆ ಇದ್ದುದು ಆಶ್ಚರ್ಯ ಏನಲ್ಲ. ನನಗೂ ಗೊತ್ತಾಗ್ತಿಲ್ಲ. ನನ್ನ ಫ್ರೆಂಡ್ ಒಬ್ಬ ವೃದ್ಧಾಶ್ರಮ ನಡೆಸ್ತಾನೆ. ಅಲ್ಲಿ ತಿಂಗಳು ಲೆಕ್ಕದಲ್ಲೂ ಕೂಡ ವಯಸ್ಸಾದವರನ್ನು ಇಟ್ಕೊಳ್ತಾರಂತೆ. ತಿಂಗಳುಗಟ್ಟಲೆ ಯಾತ್ರೆಗೀತ್ರೆ ಹೋಗೋರು ಎಷ್ಟೋ ಜನ ತಮ್ಮ ಮನೆ ವಯಸ್ಸಾದವರನ್ನು ಅಲ್ಲಿ ಬಿಟ್ಟು ಹೋಗ್ತಾರಂತೆ. ಅವನಿಗೆ ಫೋನ್ ಮಾಡಿ ಆರು ತಿಂಗಳು ಇಟ್ಕೊಳ್ತಾರಾ ಅಂತ ವಿಚಾರಿಸ್ತೀನಿ. ಎಷ್ಟೊಂದು ದುಡ್ಡು ಕಟ್ಟಬೇಕಾಗುತ್ತಲ್ಲ ರೀ. ಬೇರೆ ದಾರಿ ಏನಿದೆ ಗಂಗಾ? ಸದ್ಯ ಅವನ ಆಶ್ರಮದಲ್ಲಿ ಸ್ಥಳ ಇದ್ದರೆ ಸಾಕು. ಏನಾದರೂ ಮಾಡಿ ನಮ್ಮ ಪ್ರಯಾಣ ಮಾತ್ರ ಮುಂದೆ ಹಾಕಬೇಡಿ.
ರಾತ್ರಿ ಎಲ್ಲ ನಿದ್ರೆ ಇಲ್ಲದೆ ಹೊರಳಾಡಿದ್ದೆ. ನನ್ನ ಗೆಳೆಯ ಆಗೋದಿಲ್ಲ ಎಂದ್ಬಿಟ್ರೆ ಏನು ಮಾಡೋದು? ನನ್ನ ಟಿಕೆಟ್ ರದ್ದು ಮಾಡಿ ಗಂಗಾ ಒಬ್ಬಳನ್ನೇ ಕಳಿಸೋದು. ಇವಳಿಗೆ ಏನಾದರೂ ವ್ಯವಸ್ಥೆ ಮಾಡಿ ಅನಂತರ ನಾನು ಹೋಗೋದು. ಟಿಕೆಟ್ ದುಡ್ಡು ಪೂರ್ತಿ ಹೋಗ್ತದೆ. ಅದೊಂದೇ ದಾರಿ ಕಂಡಿದ್ದು ನನಗೆ. ಗಂಗಾ, ನನ್ನ ಮಗ, ಸೊಸೆ, ಮೊಮ್ಮಗ ಎಲ್ಲ ಸಿಟ್ಟಾಗ್ತಾರೆ. ನಿಜ, ಬೇರೆ ದಾರಿ ಇಲ್ವಲ್ಲ. ಎಲ್ಲರೂ ಕೈಬಿಟ್ಟಂತೆ ನಾನು ಇವಳನ್ನು ಬಿಟ್ಟು ಬಿಡಲು ಸಾಧ್ಯವೇ ಇಲ್ಲ. ಮರುದಿನ ಗೆಳೆಯನಿಗೆ ಫೋನ್ ಹಚ್ಚುತ್ತಿದ್ದೆ. ಯಾಕೋ ಕನೆಕ್ಟ್ ಆಗ್ತಾನೇ ಇಲ್ಲ. ವ್ಯಾಪ್ತಿಯ ಹೊರಗಡೆ ಇದ್ದಾರೆ ಎಂದು ಬರ್ತಿತ್ತು. ಗಂಗಾ ತುಂಬ ಟೆನ್ಷನ್ನಲ್ಲಿದ್ದರೂ ತೋರಿಸಿಕೊಳ್ಳದೆ ನಾದಿನಿಯ ಜೊತೆ ವಿಶ್ವಾಸವಾಗಿ ನಡೆದುಕೊಳ್ಳೋದು, ಅವಳಿಗೆ ಉಪಚಾರ ಮಾಡೋದು ಕಂಡು ಹೃದಯ ತುಂಬಿ ಬಂತು. ಇಬ್ಬರು ಸೇರಿ ಬೆಳಗಿನ ತಿಂಡಿಯ ತಯಾರಿಯಲ್ಲಿ ತೊಡಗಿದ್ದಾಗ ಸುಮಗೆ ಯಾವುದೋ ಕರೆ ಬಂದಿತ್ತು. ಹಲೋ, ಯಾರು? ರೇಖಾನಾ? ಹೇಗಿದ್ಯಾ? ಎಷ್ಟು ತಿಂಗಳಾಯಿತು? ಯಾವತ್ತು ಡೇಟ್ ಕೊಟ್ಟಿದ್ದಾರೆ? ಸಂಭ್ರಮವಾಗಿ ಮಾತನಾಡುವಾಗ ಗೊತ್ತಾಯಿತು, ಇದು ಇವಳ ಮೈದುನನ ಮಗಳು ರೇಖಾ ಅಂತ. ಅವಳು ಮೈಸೂರಲ್ಲಿದ್ದಾಳೆ. ಅವರಿಬ್ಬರ ಮಾತು ಕೇಳಿಸಿಕೊಳ್ಳಲು ನನ್ನ ಕಿವಿ ನೆಟ್ಟಗಾಯಿತು. ಬರಿದೇ ಅವಳ ಆರೋಗ್ಯದ ವಿಷಯ, ಅವಳ ಡೆಲಿವರಿ ವಿಷಯ ಮಾತನಾಡ್ತಿದ್ರು. ಅಣ್ಣ, ರೇಖಾ ನಿನ್ನ ಜೊತೆ ಮಾತನಾಡಬೇಕಂತೆ ನೋಡು ಎಂದು ನನ್ನ ಕೈಗೆ ಫೋನ್ ಕೊಟ್ಟು ಹೋದಳು ಸುಮ. ಹಲೋ ಅಂಕಲ್, ಹೇಗಿದ್ದೀರಿ? ಸುಮ ದೊಡ್ಡಮ್ಮ ನಿಮ್ಮನೇಲಿ ಇದ್ದಾರೆ ಅಂತ ನನಗೆ ನಿನ್ನೆ ಗೊತ್ತಾಯಿತು. ನನ್ನ ಅಣ್ಣನ ಮನೆಗೆ ಅಪ್ಪ ಅಮ್ಮ ಬಂದಿರೋದು, ತುಮಕೂರಿನಲ್ಲಿ ಎಲ್ಲ ಆಸ್ತಿ ಮಾರಿ ಬಿಟ್ಟಿರೋದು ಎಲ್ಲ ನನಗೆ ಗೊತ್ತಾಗಿ ತುಂಬ ಬೇಜಾರಾಯಿತು. ತುಂಬ ಸಾರಿ ಅಂಕಲ್, ಎಲ್ಲರೂ ಸೇರಿ ದೊಡ್ಡಮ್ಮಂಗೆ ಹೀಗೆ ಮೋಸ ಮಾಡ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ. ನನಗೆ ಏನು ಹೇಳೋದು ಗೊತ್ತಾಗಲಿಲ್ಲ. ಅಂಕಲ್, ನಿಮಗೆ ಗೊತ್ತಾ, ನನ್ನನ್ನು ನನ್ನ ಅಣ್ಣನನ್ನು ದೊಡ್ಡಮ್ಮನೇ ಬೆಳೆಸಿದ್ದು. ನನಗೆ ಊಟ, ಸ್ನಾನ, ಡ್ರೆಸ್ ಎಲ್ಲ ದೊಡ್ಡಮ್ಮನೇ ಮಾಡಬೇಕು ಅಂತ ಹಠ ಹಿಡಿದು ಬಿಡ್ತಿದ್ದೆ. ಪಾಪ ದೊಡ್ಡಮ್ಮ ಅಡುಗೆ ಮನೆ ಕೆಲಸದ ಮಧ್ಯೆ ನನ್ನ ಕೆಲಸನೂ ಮಾಡ್ತಿದ್ರು. ಅವರು ಕತೆ ಹೇಳಿದರೆ ಮಾತ್ರ ನನಗೆ ನಿದ್ದೆ ಬರ್ತಿದ್ದದು. ಸುಮ್ಮನೆ ಹುಂಗುಟ್ಟಿದೆ. ನನಗೆ ಏಳು ವರ್ಷ ಆಗಿದ್ದಾಗ ತುಂಬ ಜ್ವರ ಬಂದು ಬಲಗಾಲಿನ ಶಕ್ತಿ ಕಡಿಮೆ ಆಗಿಬಿಟ್ಟಿತ್ತು. ಡಾಕ್ಟ್ರ್ ಹೇಳಿದರು, ದಿನಾ ತೈಲ ಹಚ್ಚಿ ನೀವಿ ಒಂದು ಗಂಟೆ ಬಿಸಿಲಲ್ಲಿ ಕಾಲು ಇಟ್ಕೋಬೇಕು ಅಂತ. ಸುಮ ದೊಡ್ಡಮ್ಮ ಆರು ತಿಂಗಳು ಒಂದು ದಿನವೂ ಬಿಡದೆ ಎಣ್ಣೆ ನೀವಿ ಬಿಸಿಲಲ್ಲಿ ನಿಲ್ಲಿಸಿದ್ರು. ಅಷ್ಟು ದಿನನೂ ಸ್ಕೂಲಿಗೆ ಎತ್ಕೊಂಡು ಕರ್ಕೊಂಡು ಹೋಗಿ ಕರ್ಕೊಂಡು ಬರ್ತಾಯಿದ್ರು. ಅವರು ಹಾಗೆ ಮಾಡಿರದಿದ್ದರೆ ನನಗೆ ಕಾಲು ಸರಿ ಹೋಗ್ತಿತ್ತೋ. ಇದೆಲ್ಲ ನನಗೆ ಗೊತ್ತಿರುವ ವಿಷಯವೇ, ಈಗ ಯಾಕೆ ಹೇಳ್ತಿದ್ದಾಳೆ? ಸುಮ ದೊಡ್ಡಮ್ಮನ ನಮ್ಮನೆಗೆ ಕಳಿಸಿ ಅಂಕಲ್ ಪ್ಲೀಸ್, ಅವರು ನಮ್ಮ ಮನೇಲಿ ಇದ್ದು ಬಿಡಲಿ. ನನ್ನ ಗಂಡ ಮನು ಕೂಡ ಒಪ್ಪಿಕೊಂಡಿದ್ದಾರೆ. ಅವಳು ಅಳುತ್ತಿದ್ದದು ಧ್ವನಿಯಲ್ಲಿ ಗೊತ್ತಾಯಿತು. ಯಾಕಮ್ಮ ಇಷ್ಟು ಬೇಜಾರ ಮಾಡ್ಕೊಂಡಿದ್ಯಾ? ಬೇಜಾರಲ್ಲದೆ ಇನ್ನೇನು ಅಂಕಲ್, ನನ್ನ ಅಪ್ಪ ದೊಡ್ಡಪ್ಪಂದಿರಿಗೆ ದುಡ್ಡು ಬಿಟ್ಟರೆ ಬೇರೆ ಏನೂ ಕಾಣೋಲ್ಲ. ಶಿವ ದೊಡ್ಡಪ್ಪನೂ ಇಲ್ಲ, ಯಾರೂ ಇಲ್ಲ. ಪಾಪ ಸುಮ ದೊಡ್ಡಮ್ಮಂಗೆ ಅವರಿಗೆ ಏನೂ ತಿಳುವಳಿಕೆ ಇಲ್ಲ, ಏನು ಗೊತ್ತಾಗೋಲ್ಲ. ಅಂಥವರನ್ನು ಹೀಗೆ ಬರಿಗೈ ಮಾಡಿ ಸುಳ್ಳು ಹೇಳಿ ಕಳಿಸಿದ್ರೆ ಅನ್ಯಾಯ ಅಲ್ವಾ?
ಸುಮ ದೊಡ್ಡಮ್ಮ ಈಗಲೂ ಏನು ಹೇಳಿದ್ರು ಗೊತ್ತಾ ಅಂಕಲ್? ತುಮಕೂರಿನ ಹಳೆ ಮನೆ ಕೆಡವಿ ಹೊಸದು ಕಟ್ಟಿಸ್ತಾರೆ, ಆಮೇಲೆ ನಾನು ಅಲ್ಲೇ ಹೋಗಿ ಇರ್ತೀನಿ ಅಂತ. ಹೊಟ್ಟೆ ಹುರಿಯುತ್ತೆ ನನಗೆ. ನಿನ್ನೆಯಿಂದ ಅಪ್ಪ ಅಮ್ಮ ದೊಡ್ಡಪ್ಪಂದಿರ ಹತ್ರ ಫೋನ್ ಮಾಡಿ ಜಗಳ ಆಡ್ತಾನೇ ಇದ್ದೀನಿ. ಯಾರಿಗೋ ಮನಸಾಕ್ಷಿ ಅನ್ನೋದೇ ಇಲ್ಲ. ನೀನು ಇದಕ್ಕೆಲ್ಲ ತಲೆ ಹಾಕಬೇಡ ಅಂತ ನನಗೆ ಜೋರು ಮಾಡ್ತಾರೆ. ನೋಡಮ್ಮ, ಇವತ್ತು ದುಃಖದಲ್ಲಿ ಆವೇಶದಲ್ಲಿ ಹೇಳ್ತಿದ್ಯಾ, ಇದೆಲ್ಲ ನಿಧಾನವಾಗಿ ಯೋಚನೆ ಮಾಡಿ ನಿರ್ಧಾರ ಮಾಡೋ ವಿಷಯ. ಒಂದು ಕೆಲಸ ಮಾಡೋಣ, ಹೇಗೋ ನಾಡದ್ದು ನಾನು ಗಂಗಾ ಯು ಎಸ್ಗೆ ಹೊರಟಿದ್ದೀವಿ, ಬರೋದು ಆರು ತಿಂಗಳು ಆಗ್ಬೋದು. ಅಲ್ಲಿಯವರೆಗೆ ಇವಳು ನಿಮ್ಮ ಮನೇಲಿ ಇರಲಿ, ಸರಿನಾ? ಹಾಗೆ ಆಗಲಿ. ಸದ್ಯಕ್ಕೆ ಅವರು ನಮ್ಮ ಮನೆಗೆ ಬಂದು ಬಿಡಲಿ, ಆಮೇಲೆ ವಿಷಯ ಆಮೇಲೆ ನೋಡಿಕೊಳ್ಳೋಣ. ನಾಳೆ ಮನು ನಿಮ್ಮ ಮನೆಗೆ ಬಂದು ಅವರನ್ನು ಇಲ್ಲಿಗೆ ಕರ್ಕೊಂಡು ಬರ್ತಾರೆ. Thanks uncle. ನಾನು ಇವಳಿಗೆ ಎಷ್ಟು thanks ಹೇಳಲಿ? ಮಾನವೀಯತೆ ಸೆಲೆ ಪೂರ್ತಿಯಾಗಿ ಬತ್ತಿ ಹೋಗಿಲ್ಲ. ಇವಳಲ್ಲಿ ಒಂದು ಸಣ್ಣ ಜರಿಯಾಗಿ ಹರಿಯುತ್ತಿದೆ. ಕೃತಜ್ಞತೆ ಸಂಪೂರ್ಣ ಮಾಯವಾಗಿಲ್ಲ. ರೇಖಾಳ ಮನದ ಒಳಗೆ ಒಸರುತ್ತಿದೆ. ಅನುಕಂಪ ಅನ್ನೋದು ಕಾಣೆಯಾಗಿಲ್ಲ ಈ ಹುಡುಗಿಯಲ್ಲಿ ಇದೆ. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ.